ಹಾಯ್ ಬ್ಯೂಟೀಸ್ ಆ್ಯಂಡ್ ಕ್ಯೂಟೀಸ್, ಎಲ್ಲ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಲಾಂಗ್ ವಿಡಿಯೋ ನಿಮ್ಮ ಮುಂದೆ ಬರಲಿಲ್ಲ, ಶಾರ್ಟ್ಗಳು ಹಾಕ್ತಾಯಿದ್ದೆ. ಹಾಗೆ ನಿಮ್ಮೆಲ್ಲರ ಸಹಕಾರ ಸಪೋರ್ಟು ನನಗೆ ಸಿಗ್ತಾ ಇರೋದಕ್ಕೆ ನಿಮಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಆದರಿಸ್ತಾ ಇದ್ದೀರಾ friends, thank you so much. ಬನ್ನಿ, ಇವತ್ತು ನಾವು Meesho ಪ್ರಾಡಕ್ಟ್ಗಳನ್ನ ರಿವೀಲ್ ಮಾಡೋಣ. ಅಂದರೆ ಪ್ರಾಡಕ್ಟ್ಸ್ ಅಂದರೆ ನಾನು ಬರೀ ಕ್ಲಾತಿಂಗ್ ಮಾತ್ರ ತೊಗೊಂಡು ಬಂದಿದ್ದೀನಿ. ಯಾಕಂದರೆ ತುಂಬ ಜನ ಇದ್ರ ಬಗ್ಗೆ ರಿವ್ಯೂಸ್ ಕೊಡ್ತಾಯಿದ್ರು, ಹಾಗೆ ತುಂಬ ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾಯಿದ್ರು. ನಾನು ಸ್ವಲ್ಪ ಟ್ರೈ ಮಾಡೋಣ ಅಂತ ಈ ಮುಂದೆ ಒಂದೆರಡು ಮೂರು ಡ್ರೆಸ್ಸುಗಳು ಮತ್ತು ಬ್ಲೌಸಸ್ನ ತರಿಸಿದ್ದೆ. ನಿಜವಾಗ್ಲೂ ಪ್ರಾಡಕ್ಟ್ ಅಂತೂ ತುಂಬ ಚೆನ್ನಾಗಿದೆ, ಒಳ್ಳೆ ಮೆಟೀರಿಯಲ್ ಮೇಲೆ ವರ್ಕ್ ಮಾಡಿದ್ದಾರೆ. ಈಗ ನೋಡ್ತಾ ಇದ್ದೀರಾ, ವರ್ಕ್ blouse ತೋರಿಸ್ತಾ ಇದ್ದೀನಿ. ಆಮೇಲೆ ಚಿಕ್ಕವ್ರಿಗೂ ದೊಡ್ಡವ್ರಿಗೂ ಆಗಬಹುದಾ ಆಗುತ್ತಾ ಅನ್ನೋದು ನಿಮಗೆ ಡೌಟ್ ಬರ್ಬೋದು. ಸೊ ಇದು ಎಲ್ಲ ಸೈಜವರು ಹೊಲಿಸ್ಕೊಂಡು ಆರಾಮಾಗಿ ಹಾಕ್ಕೊಳ್ಳೋ ರೀತಿಲಿ neck pattern, sleeve length, body length, back length ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇದ್ರ ಪ್ರಕಾರ ನೀವು ಆರಾಮಾಗಿ ಎಷ್ಟು ಸೈಜ್ ಇರೋರು ಸಹ ಹೊಲಿಸ್ಕೋಬೋದು. ಮತ್ತು ಈ blouse ನೋಡಿ, ಫಸ್ಟು ಟ್ರೈ ಮಾಡಿದ್ದು ನಾನು blouse ಹೇಗೆ ಬರುತ್ತೋ ಏನೋ ಅಂತ ಫಸ್ಟ್ ಮೀಶೋದಲ್ಲೇ ತೊಗೊಂಡು ಬಂದಿದ್ದ blouse ಕೇವಲ 190 ರೂಪಾಯಿ ಬಿತ್ತು ನನಗೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ಒಳ್ಳೆ ಪಾರ್ಟಿ ವೇರ್ಗೆ ಹಾಕ್ಕೊಂಡು ಹೋಗ್ಬೋದು, ಅಥವಾ ನಿಮ್ದು ಯಾವುದಾದ್ರೂ ಮ್ಯಾಚಿಂಗಿಗೆ ನೀವು ವರ್ಕ್ ಮಾಡಿಸ್ತೀರಲ್ಲ, ಆ ಥರ ವರ್ಕ್ ಮಾಡಿಸಿ ಹೊಲಿಸ್ಕೊಳ್ಳೋಕ್ಕಿಂತ ಗ್ರ್ಯಾಂಡಾಗಿ ಅನಿಸುತ್ತೆ.
ಹಪ್ಪಳ ಇಲ್ಲ.
ನಾವು ಹೊರಗಡೆ ಸಿಂಪಲ್ ವರ್ಕ್ ಮಾಡಿಸಿದ್ರೂ ನಿಮಗೆ ಮಿನಿಮಮ್ 600ರಿಂದ ಸ್ಟಾರ್ಟ್ ಆಗುತ್ತೆ, ಅದು ಮಿಷನ್ ವರ್ಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಪ್ರಾಡಕ್ಟ್ಸು. ನಿಜವಾಗ್ಲೂ ನಾನಿದೆಲ್ಲ ಜುನೈನಾಗಿ ನಿಮ್ಮ ಮುಂದೆ ತರ್ತಾ ಇರ್ತಕ್ಕಂಥ ಪ್ರಾಡಕ್ಟ್ಸು. ನನಗೆ ಚೆನ್ನಾಗಿಲ್ಲ ಅಂತ ಅನಿಸಿದ್ದು ನಾನು ಅದನ್ನು ವಾಪಸ್ ಮಾಡಿದ್ದೀನಿ. ಈ ವಾಪಸ್ ಅಂತ ಹೇಳಿದಾಗ ನಿಮಗೆ ಎಲ್ಲರಿಗೂ ಒಂದು ಎಚ್ಚರಿಕೆ ಮಾತನ್ನು ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮದು ಆನ್ಲೈನ್ ಪ್ರಾಡಕ್ಟ್ಸನ್ನ ತರುವಂತಹ ಒಂದು ವೆಬ್ಸೈಟ್ಗಳಿದಾವಲ್ಲ, ಅಂದರೆ ಅಮೆಝಾನ್ ಇರ್ಬೋದು, ಫ್ಲಿಪ್ಕಾರ್ಟು, ಅಜಿಯೋ ಮತ್ತು Meesho, ಇಂಥದ್ರ ಕಡೆಯಿಂದ ನೀವು ಏನೇ ಪ್ರಾಡಕ್ಟ್ ತೊಗೊಂಡು ಬಂದ್ರೂ ನೀವದು ರಿಟರ್ನ್ ಆಪ್ಷನ್ ಇರುತ್ತೆ. ಇದು ಎಲ್ಲರಿಗೂ ಗೊತ್ತಿರತ್ತೆ, ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ. ನಿಮ್ಗೆ ಏನೇ ಡ್ಯಾಮೇಜ್ ಇರಲಿ, ಏನೇ ತೊಂದರೆ ಆಗಲಿ, ರಿಟರ್ನ್ ಮಾಡಿಕೊಂಡು ನಿಮ್ಮ ಹಣನ ನೀವು ವಾಪಸ್ ಪಡ್ಬೋದು. ಈಗ ಇನ್ನೊಂದು ಏನಾಗ್ತಾ ಇದೆ ಅಂದರೆ, ಇಲ್ಲಿ ಎಲ್ಲ ಜಾಗ್ರತೆಯಿಂದ ಗಮನಿಸಿ, ಯಾವ ಥರ ಮೋಸ ಮಾಡ್ತಾ ಇದ್ದಾರೆ ಅಂದರೆ, ನಿಮ್ಗೆ ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಇದರಲ್ಲಿ Meesho ಅಂತಲೇ ಹಾಕಿರ್ತಾರೆ ಅಥವಾ ಫ್ಲಿಪ್ಕಾರ್ಟ್ ಅಂತ ಹಾಕಿರ್ತಾರೆ, ಅಮೆಝಾನ್ ಅಂತ ಹಾಕಿರ್ತಾರೆ, ಏನೋ ಸ್ಟಾಕ್ ಕ್ಲಿಯರೆನ್ಸು 75 ರೂಪಾಯಿಗೆ ಸಿಕ್ಕುತ್ತೆ, 90 ರೂಪಾಯಿಗೆ ಸಿಕ್ಕುತ್ತೆ ಅಂತೆಲ್ಲ ಹಾಕಿರ್ತಾರೆ. ಖಂಡಿತ ಅದನ್ನು ನೀವು ಯಾವುದೇ ಕಾರಣಕ್ಕೂ ಆ ವೆಬ್ಸೈಟ್ನ ಓಪನ್ ಮಾಡಬೇಡಿ. ಮತ್ತು ನೀವು ಆರ್ಡ್ರ್ ಹಾಕಿದ್ರೆ ನಿಮ್ಮ ದುಡ್ಡು ಫಸ್ಟ್ ದುಡ್ಡು ಕಟ್ಟಬೇಕು ಅಂತಿರುತ್ತೆ, ದುಡ್ಡು ಮಾತ್ರ ಹೋಗ್ತಾ ಇರುತ್ತೆ. ನಿಮಗೆ ಯಾವುದೇ ರೀತಿಯ ಆರ್ಡ್ರ್ ಸ್ಲಿಪ್ಪು ಬರಲ್ಲ, ನೀವು ವಾಪಸ್ಸು ಮಾಡೋಕ್ಕಾಗಲ್ಲ, ನಿಮ್ಮ ದುಡ್ಡು ಸಹ ಬರಲ್ಲ. ನೀವು ಡೈರೆಕ್ಟಾಗಿ Meesho ಆ್ಯಪ್ ಇರ್ಬೋದು, ಫ್ಲಿಪ್ಕಾರ್ಟ್ ಆ್ಯಪ್ ಇರ್ಬೋದು, ಅಮೆಝಾನ್ ಆ್ಯಪ್ ಇರ್ಬೋದು, ಆ್ಯಪಲ್ಲೇ ಹೋಗಿ ನೀವು ಬುಕ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಫೇಸ್ಬುಕ್ಕಲ್ಲಾಗಲಿ ಇನ್ಸ್ಟಾಗ್ರಾಮಲ್ಲಾಗಲಿ ಲಿಂಕನ್ನು ಕ್ಲಿಕ್ ಮಾಡಿ ಅಲ್ಲಿಂದ ನೀವು ಆರ್ಡರ್ ಮಾಡಿತ್ತು ಅಂದರೆ ನಿಮ್ಮ ಹಣ ಹೋಗುತ್ತೆ. ಜಾಗ್ರತೆಯಿಂದ ಇರಿ. ಇದೊಂದು ನನ್ನ ಸಲಹೆ.
ತುಂಬ ಚೆನ್ನಾಗಿದೆ ನೋಡಿ.
ಹಾಗೆ ಮೆಟೀರಿಯಲ್ ವೈಸು ನೋಡಿಸ್ತಾ ಇದ್ದೀನಿ.
ಇದು blouse ಫುಲ್ ಅಂಬ್ರೆಲ್ಲ ಇದೆ, ಫುಲ್ ಅಂಬ್ರೆಲ್ಲ ಪ್ಯಾಂಟ್ ಕಾಲರು, ಟೋಟಲ್ dress ಚೆನ್ನಾಗಿದೆ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದೊಂಥರ ಕಾಟನ್ನು ಮತ್ತು ಸ್ಟಿಚಿಂಗು ಸಹ ಚೆನ್ನಾಗಿರುತ್ತೆ. ಸಾಧ್ಯ ಆದರೆ ನೀವು ಒಂದು ಯಾರಾದರೂ ಪಕ್ಕದಲ್ಲಿ ಟೈಲರ್ ಇದ್ದರೆ ಒಂದು ರೀಸ್ಟಿಚ್ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕಂತೂ ಯಾವುದೂ ರೀಸ್ಟಿಚ್ಚು ಏನೂ ಬೇಕಾಗಿಲ್ಲ. ಫಿಟ್ಟಿಂಗು, ಶೇಪು ಮತ್ತು ಬಟ್ಟೆ ತುಂಬ ಚೆನ್ನಾಗಿದೆ. ಸ್ವಲ್ಪ ಕಾಸ್ಟ್ಲಿ ಬಿತ್ತು. ನೀವು ಅನ್ಕೋಬೋದು, ಸ್ಟಾರ್ಟಿಂಗಲ್ಲಿ ನೀವು ಇದನ್ನು ಓಪನ್ ಮಾಡಿದಾಗ ನಿಮ್ಗೆ ಕಮ್ಮಿ ಪ್ರೈಸ್ ತೋರಿಸುತ್ತೆ. ಅಂದರೆ ಸ್ಮಾಲು, ಅದರಲ್ಲಿ ಎಕ್ಸ್ಟ್ರಾ ಸ್ಮಾಲು ಈ ಥರದಕ್ಕೆ ರೇಟ್ ಕಮ್ಮಿ ಇರುತ್ತೆ. ನೀವು XL, L, XXL ಈ ಥರ ಹೋಗ್ತಾ ಹೋಗ್ತಾ ರೇಟು ಜಾಸ್ತಿ ಇರುತ್ತೆ. ಅದನ್ನು ಸಹ ನಿಮಗೆ ಹೇಳ್ತಾ ಇದ್ದೀನಿ. ಆಮೇಲೆ ನೀವು ಆನ್ಲೈನಲ್ಲಿ ಪೇ ಮಾಡಿದ್ರೆ ಒಂದು 10 ರೂಪಾಯಿ ಕಮ್ಮಿ ಇರುತ್ತೆ. ನೀವು ಮನೆಯಲ್ಲಿ ಬಂದಾಗ ಪೇ ಮಾಡಿದ್ರೆ CODನಲ್ಲಿ ಡೆಲಿವರಿ ಆಗುತ್ತಲ್ಲ, ಆವಾಗ ಪೇ ಮಾಡಿದ್ರೆ ಇನ್ನೊಂದು 10 ರೂಪಾಯಿ ಜಾಸ್ತಿ ಇರುತ್ತೆ. ಅದು ನಿಮ್ಮ ಇಷ್ಟ. ನಿಮಗೆ ಆನ್ಲೈನಲ್ಲೇ ಪೇ ಮಾಡಿದ್ರೆ ದುಡ್ಡು ಉಳಿಯುತ್ತಂದರೆ ಹಂಗೆ ಮಾಡ್ಕೊಳ್ಳಿ. ನಿಮ್ಗೆ ಡೌಟ್ ಇದ್ದರೆ ಮನೆಗೆ ಬಂದಮೇಲೆ ನೀವು ಪೇ ಮಾಡಿ. ಯಾವುದೇ ಕಾರಣಕ್ಕೂ ಬೇರೆ ಬೇರೆ ವೆಬ್ಸೈಟಿಂದ ಮಾಡ್ಕೋಬೇಡಿ. ಯಾಕಂದರೆ ಇದರಲ್ಲಿ ಈ ಥರ ಮಾಡಿ ದುಡ್ಡು ಕಳ್ಕೊಂಡಿರೋರು ಸುಮಾರು ಜನ ಇದೆ. ಈಗ ಒಳ್ಳೆ dress ಹಾಕಿರ್ತಾರೆ, ಕೇವಲ 129, 200, 79 ಅಂತ ಹಾಕ್ತಾರೆ. ನೀವು ವೆಬ್ಸೈಟ್ ಓಪನ್ ಮಾಡಿದ್ರೆ ಅದು ರಿಯಲ್ ಅಮೆಝಾನ್ ಇರಲ್ಲ, ರಿಯಲ್ ಫ್ಲಿಪ್ಕಾರ್ಟ್ ಇರಲ್ಲ, ಮತ್ತು ರಿಯಲ್ ಇದು ಇರಲ್ಲ. ಮೋಸ ಮಾಡ್ತಾರೆ. ಆನ್ಲೈನಲ್ಲಿ ಹುಷಾರಾಗಿ ಪರ್ಚೇಸ್ ಮಾಡೋವಾಗ ಕೇರ್ಫುಲ್ಲಾಗಿರಿ. ಇದು ಅಂತೂ ನನಗೆ ತುಂಬ ಇಷ್ಟ ಆಯಿತು. ಡ್ರೆಸ್ಸುಗಳಂತೂ ಟಾಪ್ಗಳು ಪ್ಯೂರ್ ಕಾಟನ್ನು, ಕ್ಲೋಸ್ ನೆಕ್ ಇದೆ. ಹಾಗೆ ಇನ್ನೂ ಸುಮಾರು ತರಿಸಿದ್ದೆ ನಾನು, ಇಷ್ಟು ಮಾತ್ರ ನಿಮ್ಮ ಮುಂದೆ ತೊಗೊಂಡು ಬರ್ತಾಯಿದ್ದೀನಿ ವಿತ್ ಪ್ರೈಸು ಮತ್ತು ಕಾಟನ್ನು. ಜೊತೆಗೆ ನಾನು ಬಟ್ಟೆ ಬಗ್ಗೆ ಜಾಸ್ತಿ ಮಾಹಿತಿಗಿಂತ Awareness ಬಗ್ಗೆ ಜಾಸ್ತಿ ಮಾಹಿತಿ ಕೊಟ್ಟಿದ್ದೀನಿ ಅಂದ್ಕೊಳ್ತಾ ಇದ್ದೀನಿ.
ಎಲ್ಲರೂ ಹೆಣ್ಮಕ್ಳಿಗೆ ಆಸೆ ಇರುತ್ತೆ, ಆಸೆಗೆ ಮೋಸ ಹೋಗಬೇಡಿ ಅಂತ ನನ್ನ ಅಭಿಪ್ರಾಯ ಅಷ್ಟೆ. ಈ ಡ್ರೆಸ್ಸನ್ನು ಅಷ್ಟೇ, ಪ್ಯೂರ್ ಕಾಟನ್ನು, ದುಪ್ಪಟ್ಟ ಚೆನ್ನಾಗಿದೆ. ಈಗ ನಾನು ಹಾಕ್ಕೊಂಡಿರೋದು ಅಷ್ಟೇ, ನಾನು ಮೆಹಂದಿ ಫಂಕ್ಷನ್ಗೆಲ್ಲ ಹಾಕ್ಕೊಂಡೋಗಿದ್ದೆ ಡ್ರೆಸ್ಸು. ನೀವು ಶಾರ್ಟ್ ವಿಡಿಯೋಸಲ್ಲೆಲ್ಲ ನೋಡಿರ್ಬೋದು. ನೋಡಿ, ಎಲ್ಲ ಲೇಸ್ ಎಲ್ಲ ಕೊಟ್ಟಿದ್ದಾರೆ. ಪ್ಯಾಂಟು ತುಂಬ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ. ಡ್ರೆಸ್ಸು ನೋಡೋಕ್ಕೆ ತುಂಬ ಚೆನ್ನಾಗಿದೆ, ಹಾಕ್ಕೊಳ್ಳೋಕ್ಕೂ ತುಂಬ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ. ನೀವು ಒಂದಷ್ಟು ದಿವಸ ಹೊರಗಡೆ ಹಾಕ್ಕೊಳ್ಳಿ, ಆಮೇಲೆ ಮನೇಲಿ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತಲ್ವ. ಸೊ ಹಾಗಾಗಿ ಇದನ್ನೆಲ್ಲ ತೋರಿಸ್ಬೇಕು ಅಂತ ನಿಮ್ಮ ಮುಂದೆ ವಿಡಿಯೋ ತೊಗೊಂಡು ಬಂದಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್, ಸಬ್ಸ್ಕ್ರೈಬ್. Thank you.